ಆಗ್ಲಾರ್ದ ಮದ್ವಿ ಮಾಡ್ಕೊಂಡ. ಆದ್ರ ಆಯ್ತು, ಅವ್ನ ಬುದ್ಧಿ ಸರಿ ಇಲ್ಲ ಅಂತ ನಾಲ್ಕು ಮಕ್ಕಳ ಕಡೆ ಏನ್ ಜೀವನ ಮಾಡಮ್ಮ, ಏನ್ ಕೋರ್ಟ್ ಕಡೆಲಿಂತ ನಿನಗೆ ಏನ್ ಬರ್ತದ ಅದಿಟ್ಟು ಮಕ್ಕಳಿಗೆ ತಗ ಜೀವನಕ್ಕ, ನಾವ್ ಈವಿ ಬದುಕಮ್ ಹೆಂಗನ ಬೆಂಗಳೂರ ದುಡ್ದಂತ ನಮ್ ತಮ್ಮನವ್ರು ಹೇಳಿದ್ರು. ಸಣ್ಣವ್ರು ಯಾರು ನಮ್ ತಮ್ಮನವ್ರು ನಾಲ್ಕು ಮಂದಿಯಿಂದ ಅಂದ್ರ ಆದ್ರ ಆಯ್ತು ಬಿಡಮ್ಮ, ಕೋರ್ಟ್ ಕಡ್ಲಿಂತ ಏನ್ ಬರ್ತದ ತಗೊಂಡ್ ಕೇಸಿ ಹುಡುಗರಿಗೆ ಇಟ್ಟು ನಾವ್ ಜೀವನ ಮಾಡಿದ್ರ ಆಯ್ತು ಅನ್ಕೊಂಡಿವಿ. ಈಗ ಕೋರ್ಟ್ ಕಡೆಲಿಂತ ಸ್ವಲ್ಪ ಹೊಲ ಕೊಡ್ಸಕತ್ತು, ಸ್ವಲ್ಪ ಮನಿ ಏನನ ಇರಕ್ ಮನಿ ಬರ್ತದೇನಂತ ನೋಡಕತ್ತಿತ್ತು. ಅದಕ್ಕೆ ಅವ್ನು ಹಿಂಗ್ ಹೋಗಿ ಮಾಡ್ಯಾನ, ನಾವ್ ಹೆಂಗ್ ಮಾಡ್ಬೇಕು?
ಏನು ಕೆಲಸ ಮಾಡ್ತಿದ್ದಲ್ಲ ಆತ?
ಅವನಿಗೆ ಏನು ಕೆಲಸ ಇಲ್ಲ, ಮೊದ್ಲು ಮಟಕ ಬರ್ತಿದ್ದ, ಮಟಕ ಬಿಟ್ಟು ಯಾವಳ ಮಾದ್ರಕಿನಂತ ಮದುವೆ ಆದ. ಆದ್ರೆ ಆಯ್ತು, ಅವ್ನ ಬುದ್ಧಿ ಸರಿ ಇಲ್ಲಮ್ಮ, ಬಿಟ್ಟು ಬಿಡು, ಬಂಗಾರದಂಗ ನಾಲ್ಕು ಮಕ್ಕಳ ಮಕ್ಕಳನ್ನ ಕಟ್ಟಿನ ಜೀವನ ಮಾಡು, ನಾವಿವಿ ನಮ್ಮಪ್ಪ ನಮ್ಮಮ್ಮ ನಾವಿವಿ ತಮ್ಮದವ್ರಾರ, ನಾವ್ ಈಸ್ ಮಂದಿ ಸಪೋರ್ಟ್ ಅವನ್ನ ತಗೊಂಡು ಏನ್ ಮಾಡ್ತೀವಿ, ಕೆಟ್ಟ ಚಾಳೆ ಆದ ಒಂದು ಅವನು.
ಯಾವ್ದು ಎದಕ್ಕೆ ಬಂದಿದ್ದಮ್ಮ ಇವತ್ತು ಮನೆಗೆ?
ಗೊತ್ತಿಲ್ರಿ, ನಾವು ಬೆಂಗಳೂರಾಗ ಇರ್ತೀವಿ. ಇವತ್ತು ಮುಂಜಾನೆ ನಮ್ಮ ಸುಲ್ತಾನ್ಪುರ್ ರೀ, ಇವತ್ತು ಮುಂಜಾನೆ ಅದೇನೋ ಆನ್ಲೈನ್ ಮನೆ ಬರ್ತಾವ ಫೋಟೋ ಇಳಿ ಅಂದದಕ್ಕೆ ಬಂದೀವ್ರಿ. ಇವತ್ತು ಮುಂಜಾನೆ ಇಳ್ದೀನಿ ರೀ ನಾನು. ನನ್ನ ಸಣ್ಣ ಮಗನ್ನು ಆಕಿನಲ್ಲಿ ಬಿಟ್ಟೀನಿ ರೀ, ಸಣ್ಣವ ನಾನು ದುಡಿಯೋಕೆ ಹೋಯ್ತೀನಿ ಅಂತಂದು. ಹ್ಞೂ ಹುಡುಗರ್ನ ಏನನ ಮಾಡಿದ್ರಿ ಏನು ಮಾಡ್ಬೇಕ್ರಿ, ಬಂಗ್ ಬಂಗಾರ ಆಗ್ಯಾವ.
ಈಗ ಯಾರ್ಯಾರಿಗೆ ಏಟ್ ಬಿದ್ದದಮ್ಮ?
ಹ್ಞೂ ನಮ್ಮ ತಂಗಿಗೆ ರೀ, ನಮ್ಮ ತಂಗಿ ದಿನ ದೀಡ್ ತಿಂಗಳ ಮದುವೆ ಆದ್ರಿ, ಎಂಗೇಜ್ಮೆಂಟ್ ಆಗಿ ದೀಡ್ ತಿಂಗಳ ಮದುವೆ ಆದ ಆ ಹುಡುಗಿ ಯಾಕ ಒಂದೇ ತಿಂಗಳಾದ ಮಿಷನ್ ಕಲ್ತೀನಿ, ಬಟ್ಟೆ ಹೊಲ್ತಿದ್ರಿ ನಮ್ಮ ಅಕ್ಕ ದೊಡ್ಡಕ್ಕಿ, ಬಟ್ಟೆ ಹೊಲ್ತಿದ್ಲು, ಅದಕ್ಕೆ ಮಿಷನ್ ಕಲ್ತೀನಿ ಅಕ್ಕ, ಇನ್ನೊಬ್ರು ಋಣದಾಗ ಇರಬಾರ್ದು.
ಯಾವಾಗಾದ್ರೂ ಜಗಳ ಆಡ್ತಿದ್ರ ಏನನ್ನ ಅಂತ?
ಜಗಳಾಡಕ್ಕೇನ್ರಿ ಅವಾಗೆ ಜಗಳ ಜಗಳ ಆಗಿ ಅವ್ನು ಇನ್ನೊಂದು ಮದುವೆ ಆದ ಗಂಡ ಅವ್ನು ಸಾಹಸ ಬಿಟ್ಬಿಟ್ಲ್ರಿ ಆಕೆ. ಆಯ್ತು ನಿನ್ನ ಮದುವೆ ಆಗಿದ್ದೆಲ್ಲ ಆರಾಮಿರು, ನನ್ನ ಪಾಡಿಗೆ ನಾನು ಇರ್ತೀನಿ, ನಾ ಕುಡ್ರಿಗೆ ಒಂದೇ ಏನು ಬರ್ತದ ಅದು ನೀ ಕೊಡಲ್ಲ ಅಂತೆಲ್ಲ ಕಾನೂನು ಪ್ರಕಾರ ತಗಂತೀನಿ ನಾನು ಅಂತಂದಳ್ರಿ.
ಅಲ್ಲ, ಈ ಹಿಂದೆ ಕೂಡ ಒಂದು ಎರಡೇನು ಮೂರು ತಿಂಗಳ ಕಡೆ ಕಡೆ ಒಂದ್ಸಲ ಬಂದು ಜಗಳ ಆಡಿ ಹೋಗಿದ್ರು ಅಂತ ಅನ್ನೋದೊಂದು ಮಾಹಿತಿ. ಎದಕ್ಕೆ?
ಇಲ್ಲ ರೀ, ಅವಾಗ ಆಡಿದ್ರಿ.
ಒಂದು ನಿಮಿಷ ನಿಮ್ಗೆ ಮಾತಾಡ್ತೀನಿ.
ಅವಾಗ ಎದಕ್ಕಂದ್ರೆ ಈಕಿ ಇದ್ದು ಮನ್ಯಾಗ ರೀ, ಹಿಂಗೆ ನಾನು ಬಂದಿದ್ನಿ ರೀ ನಮ್ಮ ಅಕ್ಕನಲ್ಲಿ. ಬಂದ್ರೆ ನಮ್ಮ ಅಕ್ಕ ಒಬ್ಬಾಕೆ ಆತಿದ್ವಿ ಬೆಂಗ್ಳೂರಿಗೆ ಹೋಗಂತ ಬಸ್ ಏರ್ಸಕ್ ಬಂದಳ್ರಿ ರಾಯಚೂರಿಗೆ. ಸುಮ್ ಸುಮ್ಮನೆ ಆಕಿಗೆ ಅಷ್ಟೊತ್ತಿಗೆ ಬ್ಯಾರೆ ಆಗಿದ್ನ ರೀ, ಅವ್ನು ಮದುವೆ ಆಗಿದ್ನ ಹೋಗಿ ಅಷ್ಟೊತ್ತಿಗೆ. ಹೋಗಿ ಕೇಸಿ ಆಕಿದ್ದು ಮನೆಯೆಲ್ಲ ನೀನು ರಾಯಚೂರಿಗೆ ಒಬ್ಬಾಕೆ ಹೆಂಗೆ ಹೋದಿ ಅಂತಂದು ಆಕಿದ್ದು ಮನೆಯೆಲ್ಲ ಇದು ತಗೊಂಡು ಹೊಡೆದು ಬಿಟ್ನ ರೀ, ಸೀಟು ರೀ ಎಲ್ಲ ಹೊಡೆದಾರ, ಸೋರಕತ್ತಿತ್ತು ರೀ. ಹಂಗಾಗಿ ನಾನು ಚಿನ್ನೂರ್ ತನ ಜೀವದ ಜೀವಿಲ್ದ ಹೋದ್ನಿ ರೀ, ಯಾಕ ಬರ್ಲೇನು ಏನನ್ ಮಾಡಂಗನ ಯಾಕ ಬರ್ಲೇನಂದ್ರೆ ಅವ್ರು ಸ್ವಾದ್ರ ಮೌನವ್ರು ಇದ್ರೆ ಅವ್ನ ಸ್ವಾದ್ರ ಮೌನವ್ರು ಅಲ್ಲೇ ಆರ್ರಿ, ನಾವು ಈ ಅಮ್ಮ ನೋಡ್ಕೊಂತೀವಿ ಬರ್ಬೇಡ ಅಂತಂದ್ರೆ. ಅವಾಗ ಹೆಂಗನ ಇದು ಮಾಡ್ಕೊಂಡ್ರಿ, ಮನೆ ಎಲ್ಲ ಹೊಡ್ದಾಕ್ ಹೋದ, ಆಯ್ತು ಹೊಡ್ದಾಕ್ ಹೋಗಂತ. ಅವ್ನು ಹಿಂಗೆ ಉರ್ದಂಗೆಲ್ಲ ಇರ್ಲಿ, ನಿನಗೊಂದು ಟೈಮ್ ಬರ್ತದಮ್ಮ, ಮಕ್ಕಳು ದೊಡ್ಡ ಆತಾವ, ಅವಾಗ ಮಕ್ಕಳು ಹೊಡೆದ್ರೆ ಯಾರು ಕೇಳಲ್ಲ, ಕಾನೂನು ಪ್ರಕಾರ ನಮ್ಮ ತಮ್ಮನವ್ರು ಹೊಡೆದ ತಪ್ಪಾತದಮ್ಮ, ಕಾನೂನು ಪ್ರಕಾರ ಎಲ್ಲಾರು ಎದ್ದು ಕುಂದಿರ್ತಾರ, ಇವಾಗ ಯಾರು ಕೊಡ್ತಾರ, ಯಾ ಕಾನೂನು ಕೊಡ್ತದ?
ಈಗ ಯಾರ್ಯಾರಿಗೆ ಏನೇನಾಗೈತ್ರಿ?
ಇಬ್ಬರಿಗೆ ಎಟ್ ಬಿದ್ದದ, ನಮ್ಮ ಅಕ್ಕಗೆ ಇದೆಲ್ಲ ಕತ್ರೋಗ್ಯಾವ, ಎರಡು ಬಳ್ಳು ಹೋಗ್ಯಾವ, ಎರಡು ಕೈ ಬಳ್ಳು ಹೋಗ್ಯಾವ, ನಮ್ಮ ತಂಗಿಗೆ ಇದಿಟ್ಟು ಹೋಗ್ಯದ. ಮದುವೆ ಆಗೋ ಹುಡುಗಿ ಯಾರು ಮದುವೆ ಮಾಡ್ಕೊಂತಾರ ಇವಾಗ?
ನಿಮ್ಮ ಹೆಸರು ಹೇಳಮ್ಮ.
ಇವಾಗ ಯಾವ ಕಾನೂನು ಕೊಡ್ತದ? ನಾವು ಕಾನೂನು ಪ್ರಕಾರ ಹೋಗಲ್ಲ, ಅವನ್ನ ಕೊಲ್ಲದ ಗ್ಯಾರಂಟಿ. ಆ ಏಗ್ನೂರಾಗ ಯಾರು ಮೂರು ಹೆಣ್ಮಕ್ಳ ಜೀವನ ಹಿಂಗೆ ಆಗ್ಯದ. ಒಬ್ಬಕಿನ ಅಂಗನವಾಡಿ ಟೀಚರ್ನ ಹಿಂಗೆ ಕಡ್ದ, ಮನಿ ಒರ್ಸಕತ್ತಿಲ್ಲ ಹಂಗೆ ಕಡದ್ರ ಕುತ್ತಿಗೆ ಹಂಗೆ ಕಲಾಸ್ ಒಂದೇ ಏಟಿಗೆ. ಹೆಣ್ಮಕ್ಳು ಏನು ಒಂಬತ್ತು ತಿಂಗಳು ಹೊಟ್ಟೆಗೆ ಇಟ್ಕೊಂಡ್ ತಂದೆ ತಾಯಿ ಎದಕ್ಕೆ ಕಡ್ದಿರ್ತಾರ ಕಷ್ಟಪಟ್ಟು, ಇಷ್ಟು ಇದ್ದವ್ರನ್ನ ಇಷ್ಟು ಬೆಳೆದು ಅಲಾಳೆನೂರ್ ಮನೆಗೆ ಕಡೆ ಕೊಟ್ಟಿರ್ತಾರ.
ನಿಮ್ಮ ಹೆಸರು ಹೇಳಮ್ಮ.
ಇಷ್ಟ ಇದ್ರ ಮಾಡ್ಕೊಂಡ್ ತಿನ್ಬೇಕು ದುರ್ಗಮ್ಮರಿ.